ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ನಮ್ಮ ಚಾನಲ್ ಮೂಲಕವಾಗಿ ಇಂದು ಸಾಹಿತ್ಯ ರಸಾಯನ 4ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಂದು ರಾಷ್ಟ್ರೀಯ ಕ್ರೀಡಾ ದಿನ. ಧ್ಯಾನ್ ಚಂದ್ ಏನು ಕ್ರೀಡಾ ಜಗತ್ತು ಅಂದರೆ ಹಾಕಿಯಲ್ಲಿ ಮಹಾನ್ ಸಾಧನೆಯನ್ನು ಮಾಡಿದರು. ಅವರ ನೆನಪಿಗಾಗಿ, ಜೊತೆಗೆ ಕ್ರೀಡೆ ಬಗ್ಗೆ ಸ್ಫೂರ್ತಿ ಬೆಳೆಯಲಿ ಅನ್ನುವ ಉದ್ದೇಶಕ್ಕಾಗಿ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಹೇಳಿ ಘೋಷಿಸಲಾಗಿದೆ. ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದ ಹಾಗೆ ಕೆಲವಷ್ಟು ಇತಿಹಾಸದ ಘಟನೆಗಳು ನೆನಪಿಗೆ ಬರುತ್ತೆ ಅಲ್ವೇ? 1857ರ ಸಂದರ್ಭ ತಮ್ಮೆಲ್ಲರಿಗೂ ಗೊತ್ತಿದೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಆ ಸಂದರ್ಭದಲ್ಲಿ ತಾತ್ಯಾ ಟೋಪಿ ಇರಬಹುದು, ಮಂಗಳ್ ಪಾಂಡೆ ಇರಬಹುದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವರೆಲ್ಲರೂ ಕೂಡ ಆಂಗ್ಲರ ದಬ್ಬಾಳಿಕೆಯ ವಿರುದ್ಧ ಹೋರಾಟವನ್ನು ಸತತ ನಿರಂತರ ನಡೆಸ್ತಾ ಇದ್ದಂಥವರು. ಆ ಒಂದು ಸಂದರ್ಭದಲ್ಲಿ ಮೆಕಾಲೆ, ಲಾರ್ಡ್ ಮೆಕಾಲೆ ಅನ್ನೋನು ಮದ್ರಾಸ್, ಪಶ್ಚಿಮ ಬಂಗಾಲ ಮತ್ತು ಮುಂಬೈಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು, ಆಂಗ್ಲ ರೀತಿಯ ಆಂಗ್ಲ ಪ್ರಕಾರದ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸ್ತಾನೆ. ಅದರಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ, ತಮಗೆ ಬೇಕಾದ ರೀತಿಯಲ್ಲಿ ಆ ವ್ಯವಸ್ಥೆಗಳನ್ನು ಮಾಡಿಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ದೇಸಿ ಶಾಲೆಗಳು ಕೂಡ ಪ್ರಾರಂಭ ಆಗೋದಕ್ಕೆ ಶುರುವಾಗುತ್ತೆ ಕೆಲವಷ್ಟು ಕಡೆ. ದೇಸಿ ಶಾಲೆಗಳಲ್ಲಿ ದೇಶದ ದೇಸಿ ಕ್ರೀಡೆಗಳು ಮತ್ತು ಸಮರಕಲೆ ಇತ್ಯಾದಿಗಳನ್ನು ರೂಢಿ ಮಾಡಿಸ್ತಾ, ಪ್ರಾಕ್ಟೀಸ್ ಮಾಡಿಸ್ತಾ ಬರ್ತಾರೆ. ದೇಶದ ಬಗ್ಗೆ ಜಾಗೃತಿ, ದೇಶಭಕ್ತಿ, ದೇಶದ ಪರಂಪರೆ ಬಗ್ಗೆ ತಿಳಿಸುವಂಥದ್ದು, ಇತಿಹಾಸದ ಘಟನೆಗಳನ್ನು ತಿಳಿಸುವಂಥದ್ದು, ದೇಶದ ವೈಭವ, ಪರಂಪರೆ, ಸಂಪತ್ತು ಇತ್ಯಾದಿಗಳ ಬಗ್ಗೆ ಎಲ್ಲ ಈ ಶಾಲೆಗಳಲ್ಲಿ ತಿಳಿಸ್ತಾ ಬರ್ತಾರೆ. ಅದು ಮುಖ್ಯವಾದ ಒಂದು ಬದಲಾವಣೆಯ ಸಂದರ್ಭ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರದು. ಈ ಎಲ್ಲ ಅಂಶಗಳನ್ನು ನೋಡಿ, ಈ ಅಂಶಗಳ ಮೇಲೆ ನಾನು ಎರಡು ಸಾಲನ್ನು ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದು ಸ್ವದೇಶಿ ಸಂಸ್ಕೃತಿಯನ್ನು ಮರೆಸಿ ವಿದೇಶಿ ಸಂಸ್ಕೃತಿಯನ್ನು ಮೆರೆಸಿ ಆಗಿದ್ದೇವೆ ನಾವು ಸ್ವದೇಶದಲ್ಲಿ ವಿದೇಶಿ ಎನ್ನುವ ಸಾಲುಗಳನ್ನು ಭಾಳ ಒಂದು 20 ವರ್ಷದ ಹಿಂದೆ ಬರೆದಿದ್ದನ್ನು ನೆನಪು ಮಾಡಿಕೊಂಡು ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮಸ್ಕಾರ.